ನಮಸ್ಕಾರ, ನಾನು ನಿಮ್ಮ ಅರುಣ ರಜಪೂತ್. ಪವಿತ್ರ ಗೌಡ ಜೈಲಿಗೆ ಅಂತ ನೀನು ಹೋಗ್ತಾಳೆ. ಈ ಹೋಗೋ ಸಮಯದಲ್ಲಿ ಪೊಲೀಸ್ ವ್ಯಾನ್ ಹತ್ಕೊಂಡು ಹೋಗಿರ್ತಾಳೆ. ಆ ಸಮಯದಲ್ಲಿ ಅವಳ ಮಗಳು ಕೂಡ ಅಲ್ಲಿ ಮಾತಾಡ್ಸೋಕ್ಕೆ ಬರ್ತಾರೆ. ಮಾತಾಡ್ಸೋ ಸಮಯದಲ್ಲಿ ಹಿಂದೆ ಇದ್ದವನು ಒಬ್ಬ ಯಾರೋ ಒಬ್ಬ ಕೈ ತೋರಿಸಿ ಹೇಳ್ತಿದ್ದಾನೆ. ಮೋಸ್ಟ್ಲಿ ಅವ್ನ ನೆಂಟನೋ, ಸಂಬಂಧಿಕನೋ, ಇಲ್ಲ ಬೇರೆ ಇನ್ಯಾರೋ ಗೊತ್ತಿಲ್ಲ, ಅದ್ರಲ್ಲಿ ಕಾಣೋದಿಲ್ಲ. ಬಟ್ ಈ ಕ್ಯಾಮ್ರಾ ರೆಕಾರ್ಡ್ ಆಗಿದೆ. ಏನಪ್ಪ ಅಂದರೆ, ಅವ್ನು ಏನು ಹೇಳ್ತಾನೆ ಅಂದರೆ, ಏ ನೀನೇನು ಹೆದರ್ಕೋಬೇಡ, ನಾವಿದ್ದೀವಿ, ನಾನು ನೀನು ಆಚೆ ಕರ್ಕೊಬರ್ತೀನಿ, ನೀ ಏನು ಹೆದರ್ಕೋಬೇಡ. ಏನೋ ದೊಡ್ಡ ಹೋರಾಟ ಮಾಡಿ, ಸ್ವಾತಂತ್ರ್ಯ ಹೋರಾಟ ಮಾಡಿ, ಜನಗಳಿಗೋಸ್ಕರ ಹೋರಾಟ ಮಾಡಿ ಇವಳು ಜೈಲಿಗೆ ಹೋಗಿ ಸೇರಿದ್ದಾಳೆ. ಅದಕ್ಕೆ ಅವನೊಬ್ಬ ಅಲ್ಲಿ ಹೇಳ್ತಾನೆ, ಏ ನೀನು ಹೆದರ್ಕೋಬೇಡ, ನಾವಿದ್ದೀವಿ ಅಂತಂದರೆ, ಒಬ್ಬನ ಮನುಷ್ಯನ ಕೊಲೆ ಮಾಡಿರೋಳನ್ನ ಇಷ್ಟು ರಾಜಾರೋಷ ಅದು ಓಪನ್ ಎಲ್ಲ ಇರೋ ಜಾಗದಲ್ಲಿ ನೀನು ನಾವಿದ್ದೀವಿ, ನಾವು ಕರ್ಕೊಬರ್ತೀವಿ ಅಂತ ಹೇಳ್ತೀಯಲ್ಲ, ಇನ್ನೇನು ಮನುಷ್ಯರ ನೀವೆಲ್ಲ? ನಿಜಕ್ಕೂ ನೀವು ಮನುಷ್ಯ. ಆಯಿತು, ಅವಳು ತಪ್ಪು ಆಡಿದಾಳೋ ಇಲ್ವೋ ನಾಳೆ ದಿನ ಸಾಬೀತಾಗುತ್ತೆ. ಆಯಿತು, ನೀನು ಹೋಗು, ಅದು ಮಾತಾಡೋ ಜಾಗ ಎಲ್ಲ ಇರ್ಬೋದು, ನಾವು ಕರ್ಕೊಬರ್ತೀವಿ, ಏನಾದ್ರು ಆಗಲಿ, ಏನೋ ಒಂದು ಮಾತಾಡೋದಿರುತ್ತೆ ಬೇರೆ ಜಾಗಗಳಲ್ಲಿ. ಎಲ್ಲ ಓಪನ್ ಎಲ್ಲರೂ ಕೇಳೋ ಥರನೇ, ಏಯ್ ನಾವಿದ್ದೀವಿ, ನಾವು ಕರ್ಕೊಬರ್ತೀವಿ, ಏನಾದರೂ ಮಾಡ್ಕೊಬಾ, ನೀನು ಇನ್ನೊಂದು ನಾಲ್ಕು ಕೊಲೆ ಮಾಡ್ಕೊಬಾ, ನಾವು ಕರ್ಕೊಬರ್ತೀವಿ ಅನ್ನೋ ರೀತಿಯಲ್ಲಿ ಅವ್ನು ಹೇಳಿದ್ದವನು ಯಾವನ ಅಲ್ಲಿದ್ದವನು ಅವನು. ನಾಚಿಕೆ ಆಗಬೇಕು. ನಾವು ಎಂಥ ಸಮಾಜದಲ್ಲಿ ನಾವು ಇದ್ದೀವಿ, ನಾವು ಎಂಥವ್ರನ್ನ ನಾವು ಬೆಂಬಲಿಸಿದ್ದೀವಿ. ಇಂಥ ಕಳ್ಳರು, ಕಾಕರು, ಕೊಲೆಗಡುಕರು, ಇವರು ಇಂಥ ತಲೆ ಒಡೆಯೋರಿಗೆಲ್ಲ ನಾವು ಅಂಧಾಭಿಮಾನಗಳು ತೋರಿಸ್ಕೊಂಡಿದ್ದೀವಿ ಅಂತಂದರೆ ನಮ್ಮ ತನಗೆ ನಾವು ನಿಜಕ್ಕೂ ಏನು ಹೇಳ್ಕೋಬೇಕು ಗೊತ್ತಿಲ್ಲ.